ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನಸ್ಲಾಪುರ ಗ್ರಾಮದ ನಿವಾಸಿಗಳು ತಮ್ಮ ಗ್ರಾಮದಲ್ಲಿ ನಡೆಯುತ್ತಿರುವ ರಾಜ್ಯ ಹೆದ್ದಾರಿ ಕಾಮಗಾರಿಯ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿದರು. ರಾಜ್ಯ ಹೆದ್ದಾರಿ ಕಾಮಗಾರಿ ನಡೆಯುತ್ತಿದೆ. ಗ್ರಾಮದ ರಾಜ್ಯ ಹೆದ್ದಾರಿ ಸರ್ಕಾರದಿಂದ ಹೆದ್ದಾರಿಯಲ್ಲಿ ಬರುವ ಗ್ರಾಮಗಳಿಗೆ ವಿದ್ಯುತ್ ದೀಪ, ಡ್ರೈನೇಜ್, ಫುಟ್ಪಾತ್, ಗ್ರಿಲ್ ಅಳವಡಿಸಬೇಕು. ಆದರೆ ಮಾನ್ವಿ ತಾಲೂಕಿನ ನಸ್ಲಾಪುರ ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿ ರಸ್ತೆ ಇದ್ರೂ ಯಾವುದೇ ತರಹದ ಡ್ರೈನೇಜ್ ಹಾಗೂ ವಿದ್ಯುತ್ ದೀಪ ಅಳವಡಿಸಿಲ್ಲ. ಗ್ರಾಮಸ್ಥರು ಇಂಜಿನಿಯರ್ಗೆ ಕೇಳಿದ್ರೆ ನಿಮ್ಮ ಗ್ರಾಮಕ್ಕೆ ಯಾವುದೇ ತರಹದ ಡ್ರೈನೇಜ್, ವಿದ್ಯುತ್ ದೀಪ ಅಳವಡಿಸಲು ನಮಗೆ ಮಾಹಿತಿ ಇಲ್ಲ. ತಾವು ಏನಾದರೂ ಹೇಳಬೇಕಾದ್ರೆ ಶಾಸಕರಿಗೆ ಹಾಗೂ ರಾಜ್ಯ ಹೆದ್ದಾರಿ ಇಲಾಖೆಯವರಿಗೆ ಸೂಚನೆ ನೀಡಿ ಎಂದು ಹೇಳುತ್ತಾರೆ. ಈ ಗ್ರಾಮದಲ್ಲಿ ಸುಮಾರು 400 ಮನೆಗಳಿವೆ. ಹೆದ್ದಾರಿಯ ಮಳೆಯ ನೀರು ಗ್ರಾಮದ ಒಳಗಡೆನೆ ನುಗ್ಗಿ ಹರಿಯುತ್ತಿದೆ. ನಿವಾಸಿಗಳು ಸಂಚಾರಕ್ಕೆ ಬಹಳ ತೊಂದರೆಯಾಗುತ್ತಿದೆ. ರಸ್ತೆಯನ್ನ ಪೂರ್ತಿ ಮಳೆ ನೀರಿನಿಂದ ಗ್ರಾಮದ ಒಳಗಡೆನೆ ಬರುತ್ತಿದೆ. ರಸ್ತೆ ತುಂಬಿ ಹರಿಯುತ್ತದೆ. ವೃದ್ಧರು, ಶಾಲಾ ಮಕ್ಕಳು ತಿರುಗಾಡಲಿಕ್ಕೆ ಬಹಳ ಸಂಕಷ್ಟವಾಗಿದೆ ಎಂದು ತಿಳಿಸಿದರು. ಇನ್ನು ಅದಕ್ಕಾಗಿ ನಮಗೆ ಡ್ರೈನೇಜ್ ವ್ಯವಸ್ಥೆ ಕಲ್ಪಿಸಬೇಕು, ವಿದ್ಯುತ್ ಕಂಬಗಳನ್ನ ಅಳವಡಿಸಬೇಕು. ಎಲ್ಲಾ ಗ್ರಾಮಗಳಲ್ಲೂ ಡ್ರೈನೇಜ್, ವಿದ್ಯುತ್ ಕಂಬ ಅಳವಡಿಸಲಾಗಿದೆ. ನಮ್ಮ ಗ್ರಾಮಕ್ಕೆ ಯಾಕೆ ಇಲ್ಲ ಎಂದು ಪ್ರಶ್ನಿಸಿದ್ರು. ಇನ್ನು ಮಾನ್ವಿ ತಾಲೂಕಿನಲ್ಲಿ ನಮ್ಮ ನಸ್ಲಾಪುರ ಗ್ರಾಮ ಇದೆಯೋ ಇಲ್ಲವೋ ಎಂಬ ಪ್ರಶ್ನೆ ಕಾಡುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಒಂದು ವೇಳೆ ತಾವು ಏನಾದರೂ ಡ್ರೈನೇಜ್ ಹಾಗೂ ವಿದ್ಯುತ್ ದೀಪಗಳನ್ನ ಅಳವಡಿಸದಿದ್ದರೆ ನಸ್ಲಾಪುರ ಗ್ರಾಮ ಹೆದ್ದಾರಿಯಲ್ಲಿ ಏನಾದರೂ ಅನಾಹುತ ಆದರೆ ಅದಕ್ಕೆ ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣ ಎಂದು ಸ್ಥಳೀಯ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವರದಿ ಎಂಡಿ ಗೌಸ್, ಮಾನ್ವಿ.
ತಮ್ಮ ಹೆಸರು?
ಬಂದೇ ನವಾಜ್.
ಬಂದೆ ನವಾಜ್. ಯಾವ ಊರು?
ನಸ್ಲಾಪುರ.
ನಸ್ಲಾಪುರ. ಏನು ಸಮಸ್ಯೆ?
ಏನು ಸಮಸ್ಯೆ ಅಂದರೆ ನಮ್ಮಲ್ಲಿ ರೋಡಿನ ಸಮಸ್ಯೆ. ಈಗ ಯಾಕಂದರೆ ರೋಡಿಗೆ ಫಸ್ಟಿಗೆ ನಾವು ಹೇಳಿದ್ವಿ ಅವರಿಗೆ, ಈಗ ನಾವು ನಮ್ಗೆ ಲೈಟ್ ಹಾಕಿ ಕೊಡಬೇಕು, ಡ್ರೈನೇಜ್ ಮಾಡಿ ಕೊಡಬೇಕು, ಮಸೀದಿ ಹತ್ತಿರ ಇದೆಲ್ಲ ತೆಗ್ದು ಬಿದ್ದೈತಿ, ಇದೆಲ್ಲ ಸ್ವಚ್ಛ ಮಾಡಿ ಕೊಡ್ಬೇಕು, ಮಣ್ಣು ಹಾಕ್ಸಿ ಕೊಡ್ಬೇಕು ಅಂತ ಎಷ್ಟೋ ಸಲ ಹೇಳಿದ್ವಿ. ಅವ್ರು ನಮ್ಮ ಗಮನಕ್ಕೆ ಇಲ್ಲ. ನಾ ಇಂಜಿನಿಯರ್ಗೂ ಫೋನ್ ಮಾಡಿದೆ, ಸಾಬ್ರೆ ನಾವು ಮತ್ತೆ ನೀವು ಬರಲಿಲ್ಲ ಅಂದರೆ ನಾವು ಈ ರೋಡು ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡಿಸ್ತೀವಿ ಕೆಲಸ, ನೀವು ಬರಲಿಲ್ಲ. ಇಲ್ಲ ಬರಾಕೋ ನಾವು ಒಂದು ಅಡ್ರೆಸ್ ಹೇಳ್ತೀನಿ, ಆ ಅಡ್ರೆಸ್ಗೆ ಲೆಟ್ರ್ ಕಳ್ಸು ಅಂತ ಹೇಳಿದರು. ಲೆಟ್ರ್ ನಾನು ಬೆಂಗಳೂರಿಗೊಂದು, ಆಮೇಲೆ ಹೊಸಪೇಟೆಗೊಂದು ಅವ್ರು ಹೇಳಿದ ಮುಖಾಂತರ ನಾನು ಕಳಿಸಿದೆ. ಕಳಿಸಿ ಕನಿಷ್ಠ ಒಂದು 25 ದಿನ ತಿಂಗಳವರೆಗೆ ಆಯಿತು, ಇನ್ನವರೆಗೆ ಯಾವ ಗಮನಕ್ಕೂ ಇಲ್ಲ. ಯಾಕಂದ್ರೆ ನಮಗೆ ಭಾಳ ತಾಚಾರ ಮಾಡಕತ್ತಾರೆ ಇಲ್ಲಿ. ಯಾಕಂದ್ರೆ ಲೈಟ್ ಯಾಕಿಲ್ಲ ಇಲ್ಲಿ? ಇಷ್ಟು ಊರು ಇದ್ರೂ ಸಹಿತ ಲೈಟ್ ಇಲ್ಲ ಅಂದ್ರೆ ಏನು ಊರ ಏನು ಅಡಿವ್ಯಾ? ನೋಡ್ರಿ, ನೀವು ವಿಡಿಯೋ ಮಾಡಿ ನೋಡ್ರಿ ಬೇಕಾದ್ರೆ, ನಾವು ಸುಳ್ಳು ಹೇಳಿದ್ರೆ. ಯಾಕಂದ್ರೆ ಇಲ್ಲಿ ಅಮರಾವತಿ ಕ್ರಾಸ್ನಲ್ಲಿ ಅಲ್ಲಿ ಊರೇ ಇಲ್ಲ, ಒಂದು ನೋಡ್ತೀನಿ ಅಂದ್ರೆ ಒಂದು ಮನೆ ಇಲ್ಲ, ಅಂತಲ್ಲಿ ಮಾತ್ರ ಒಂದು ಲೈಟ್ ಆಗಿ ಅದಾರ, ಈಗ ಸ್ಪಾಟ್ ಅದಾರ ನೋಡ್ರಿ ಬೇಕಾದ್ರೆ. ಅಲ್ಲಿ ಒಕ್ರಣಿತಲ್ಲಿ ಅಲ್ಲಿ ಏನು ಊರಿದೆ, ಅಲ್ಲಿನೂ ಸ್ಪಾಟ್.
ಹೌಸಿಂಗ್ ಬೋರ್ಡ್ನಲ್ಲಿ ಇದೆ, ಎಲ್ಲಿ ಮನೆ ಇಲ್ದಲ್ಲಿ ಅಲ್ಲಿ ಲೈಟ್ ಹಾಕ್ಯಾರ. ನಮ್ಮ ಇದ್ರೂ ಯಾಕೆ ಹಾಕಿಲ್ಲ? ಊರಿದ್ದಲ್ಲಿನೂ ಮನೆ ಹಾಕಿಲ್ಲ. ಯಾಕಂದ್ರೆ ಈಗ ನಸ್ಲಾಪುರ ರೋಡಿಗೆ ಭಾಳ 2-3 ಸಲ ಪೈಪ್ ಲೈನ್ ಕಿತ್ತಿದ್ರು. ಅದು ಸ್ವಲ್ಪ ಸರಿ ಮಾಡಿ ಕೊಡು ಅಂದ್ರೂ ಅದನ್ನು ಸರಿ ಇಲ್ಲ. ಏ ಮಾಡಮ್ಮ ಮಾಡಮ್ಮ, ಬರೀ ಬೇಜವಾಬ್ದಾರಿ.
ಎಷ್ಟು ಮನೆಗಳು ಇದಾವೆ ಇಲ್ಲಿ?
ಸುಮಾರು ಅಂದ್ರೆ 300-400 ಮನೆ ಇದೆ. ಎಲ್ಲ ನಸ್ಲಾಪುರ ಟೋಟಲ್, ಇಬ್ರಾಹಿಂ ಕಾಲೋನಿ, ನಸ್ಲಾಪುರ, ಚೌಡೇಶ್ವರಿ, ನಸ್ಲಾಪುರ ಎಲ್ಲ ಸರಿ, ಎಲ್ಲ ಒಂದೇ ರೀ ಇದು.
ಹಾ.
ಎಲ್ಲ ಬರೋದು ರೋಡಿಗೆ, ಎಲ್ಲಾರು ಬರೋದು ಎಲ್ಲ. ಈಗ ಎಲ್ಲೇನೋ ಹೋಗ್ಬೇಕಂದ್ರೆ ಬಸ್ ಸ್ಟಾಪ್ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಎಷ್ಟು ತೊಂದರೆ. ಒಂದು ಬಸ್ ಸ್ಟಾಪ್ ಇಲ್ಲ ಇಲ್ಲಿ. ಎಲ್ಲೇನು ಮಾಡ್ಬೇಕಂದ್ರೆ ಈ ಮಳೆ ಏನೋ ಮಳೆ ಬಂತಂದ್ರೆ, ಬಿಸಿಲು ಏನೋ ಮಳೆ ಚಳಿಗಾಲ ಬಂತಂದ್ರೆ ಎಲ್ಲಿ ನಿಂದಿರ್ಬೇಕು ಅವರು? ಒಡೆ ಒಡೆ ಇಲ್ಲಿ ಮಸೀದಿ ಹತ್ರ ಬರ್ಬೇಕು ಎಲ್ಲಾರು ಹೆಣ್ಮಕ್ಳು. ಮಳೆ ಬಂತಂದ್ರೆ ಭಾಳ ತೊಂದರೆ ಐತೆ ನಮ್ಗೆ. ಈ ಊರು ಅಂಬದು ಗಮನ ಇಲ್ದಂಗೆ ಆಗಿಬಿಟ್ಟೈತೆ. ಆದಷ್ಟು ಬೇಗ ತಾವು ಗಮನಕ್ಕೆ ತಗೋಬೇಕು. ಇದು ತಗೊಂಡ್ ಕೇಸಿ ನಮ್ಗೆ ಆದಷ್ಟು ಈ ಲೈಟಿಂಗ್ ಮಾಡಿಸ್ಬೇಕು, ಲೈಟಿಂಗ್ ಅಥವಾ ಡ್ರೈನೇಜು. ಆಮೇಲೆ ಇಲ್ಲಿ 150 ಇದು 50 ಮೀಟರ್ ನಸ್ಲಾಪುರ ಕ್ರಾಸ್ ಸ್ಲೋ ಮಾಡಿಸ್ಬೇಕು, ಮಸೀದಿ ಮುಂದೆ ಡೌನ್ ಮಾಡಿಸ್ಬೇಕು. ಭಾಳ ಇದು ಕೆಸರು ನೋಡ್ರಿ, ನೋಡಿದ್ರೆ ನೀವು ವಿಡಿಯೋ ಮಾಡ್ರಿ ಬೇಕಾದ್ರೆ. ನಾವು ಸುಳ್ಳು ಹೇಳಿದ್ರೆ ಶಾಸಕರು ನಾವು ಆವಾಗ ಹೋಗಿದ್ದೀವಿ ರೀ, ಅವ್ರಿಗೆ ಸದ್ಯ ಆರಾಮಿದ್ದಿಲ್ಲ.
ಶಾಸಕರ ಹತ್ರ ಏನಾದ್ರು ಹೋಗಿದ್ರ ತಾವು? ಏನಂದ್ರು? ಹಾ.
ನಮ್ಮ ಖಾಲಿ ಗುರುನು ಹೇಳಿದ್ರು, ಅವ್ರೂ ಹೇಳಿದ್ರು, ನಾ ಇಲ್ಲಪ್ಪ ಆರಾಮಿಲ್ಲ, ಬರ್ತಾರ ಬರ್ತಾರ ಅಂತೇಳಿ ನಾವು ಹೋಗಿ ಹೋಗಿ ವಾಪಸ್ ಬಂದ್ವಿ.
ಹ್ಮ್.
ಅಂದ್ರೆ MLA ಭೇಟಿ ಆಗಲಿಲ್ಲ ನಮ್ಗೆ ಆರಾಮಿಲ್ಲ ಕಾರಣಕ್ಕಾಗಿ.
ಹಾ.
ಈಗ ನಮ್ಮ ಕಾರಣಕ್ಕಾಗಿ ನಮ್ಗೆ ಭಾಳ ಸಮಸ್ಯೆ ಐತೆ. ಈಗ ನಮ್ಗೆ ಇದನ್ನ ಬಗೆಹರಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೀವಿ.
ಅಂದ್ರೆ ಸರ್ಕಾರಕ್ಕ ನಿಮ್ ಊರಂತ ಗಮನಕ್ಕೆ ಇಲ್ಲ ಅವರಿಗೆ, ಇಲ್ಲಿ ಜನ ಇಲ್ಲ ಅಂತಾನೆ ಅನ್ಕೊಂತಾರ ಹೇಗೆ?
ಗಮನಕ್ಕೆ ಇಲ್ಲ. ಈ ಬಸ್ ಟಿಕೆಟ್ ತೆಗೆದ್ರು ನೋಡಿದ್ರೆ ನಂದ್ಯಾಳ ಮಾತ್ರ ಬರ್ತೈತೆ, ನಸ್ಲಾಪುರ ಬರಲ್ಲ.
ಹಾ ಹಾ ಹಾ
ಟಿಕೆಟಲ್ಲಿ ನಸ್ಲಾಪುರ ಇಲ್ಲನೇ ಇಲ್ಲ. ಎಲ್ಲಿ ನಾವು ಮನೇಲಿದ್ದ ಬರ್ಬೇಕಂದ್ರೆ ಟಿಕೆಟ್ ಕೊಡಪ್ಪ ಅಂದ್ರೆ ಏನ್ ಕೊಡ್ತಾರೆ, ನಂದ್ಯಾಳದ್ ಕೊಡ್ತಾರೆ, ನಸ್ಲಾಪುರದ ಇರಲ್ಲ.
ರೈಟ್. ಹಾ, ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಣ್ಣ ಅಂತ ರೀ, ನಸ್ಲಾಪುರ.
ಸಿದ್ದಣ್ಣ. ಯಾವೂರು? ನಸ್ಲಾಪುರ. ಏನ್ ಸಮಸ್ಯೆ?
ಸಮಸ್ಯೆ ಇದು ನಮ್ಮ ಟರ್ನಿಂಗ್ ಐತ್ರಿ ಇಲ್ಲಿ. ಈ ಟರ್ನಿಂಗ್ದಲ್ಲಿ ಒಂದು 50 ಫೀಟ್ ಉದ್ದ ಹಾಕಿ ಕೊಡಪ್ಪ ಅಂದ್ರೆ ಹಾಕಿ ಕೊಡಕ್ಕೆ ಇಲ್ಲ ಅಂತಾರೆ. ಮತ್ತೆ ಹೆಂಗ್ ಇಲ್ಲಿ ಲೈಟಿಂಗ್ ಇಲ್ಲ ಅಂತಾರೆ. ಇಲ್ಲೇ ಅಮರೇಶ್ವರ್ ಕ್ಯಾಂಪ್ ಅಲ್ಲಿ ಹೋದಂದ್ರ ಅಲ್ಲಿ ಯಾವ ಮನೆಗಳಿಲ್ರಿ ಅಲ್ಲಿ.
ಅಂದ್ರೆ.
ಅಮರೇಶ್ವರ್ ಕ್ಯಾಂಪ್ ಅಲ್ಲಿ ಮುಂದ್ರೆ ಅಲ್ಲಿ ಯಾವ ಮನೆಗಳಿಲ್ರ, ಅಲ್ಲಿಂದ ಅಲ್ಲಿಗೆ ಲೈಟಿಂಗ್ ಹಾಕ್ಯಾರ. ಇಲ್ಲಿ ಮಾನವಿಂದ ಡಿಗ್ರಿ ಕಾಲೇಜ್ ತನಕ ಹಾಕ್ಯಾರ. ಡಿಗ್ರಿ ಕಾಲೇಜ್ ಅಂತಂದ್ರೆ ಒಂದು 500 ಮೀಟರ್ ಮನೆಗಳಿಲ್ರಿ ಅಲ್ಲಿ, ಅಂತಲ್ಲಿ ಲೈಟಿಂಗ್ ಹಾಕ್ಯಾರ. ಇಲ್ಲಿ ನಮ್ಮಲ್ಲಿ ಒಂದು 500 ಮೀಟರ್ ಬರೀ ರೋಡಿಗೆ ಮನೆಗಳು ಇದಾವ್ರಿ ನಮ್ಮ ಇಲ್ಲಿ. ಯಾವ ಲೈಟಿಂಗ್ ಇಲ್ಲ, ಯಾವ ಡ್ರೈನೇಜ್ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ. ಇಲ್ಲಿ ಡ್ರೈನೇಜು ಮತ್ತು ಲೈಟಿಂಗ್ ಹಾಕಿ ಕೊಡ್ಬೇಕ್ರಿ. ನಮ್ಮ ಚೌಡೇಶ್ವರಿ ಕ್ಯಾಂಪ್ ಅಂತ ಐತ್ರಿ ಇಲ್ಲಿ ಬಗಲಾಗ, ಅಲ್ಲಿ ಟರ್ನಿಂಗಿಗೆ ನಮ್ಗೆ ರೋಡ್ ಟರ್ನಿಂಗ್ ಕೊಟ್ಟಿಲ್ರಿ ಅಲ್ಲಿ. ಹಂಗೆ ಇದು ಹಾಕ್ಯಾರ, ಅದನ್ನ ಬೇರೆ ಹಂಗೆ ಹಾಕ್ಯಾರ ನಮ್ಗೆ. ಅಲ್ಲಿ ಒಂದು ಟರ್ನಿಂಗ್ ಕೊಡ್ಬೇಕ್ರಿ ನಮ್ಗೆ. ಟರ್ನಿಂಗ್ ಹಾಕಿ ಫಾರ್ ಲೈಟಿಂಗ್ ಹಾಕಿ ಕೊಡ್ಬೇಕ್ರಿ. ಇದು ಆದಷ್ಟು ನಮ್ಮ MLA ಅವರು ಸಾಬ್ರು ಗಮನಕ್ಕೆ ತಗೊಂಡ್ ಕಾಸಿ ಮಾಡಿಕೊಡ್ಬೇಕು ನೋಡಿ. ಇಷ್ಟು ನಮ್ಮ ವಿನಂತಿ ನೋಡಿ.